ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಮಾರ್ಗದರ್ಶನದ ಕೊರತೆ. ಸ್ನೇಹಿತರೆ, ನಮ್ಮ ಇಡೀ ಭೂಮಂಡಲದಲ್ಲಿ 800 ಕೋಟಿ ಜನಸಂಖ್ಯೆ, ಭಾರತದ ಜನಸಂಖ್ಯೆ 140 ಕೋಟಿ, ನಮ್ಮ ರಾಜ್ಯದ ಜನಸಂಖ್ಯೆ 5, 6, 7 ಕೋಟಿ. ನೀವು ಯಾವುದೇ ಪ್ರಾಂತ್ಯದಲ್ಲಿ, ಯಾವುದೇ ನಾಡು, ಯಾವುದೇ ದೇಶದಲ್ಲಿ ತಗೊಳ್ಳಿ, ನಾವು 4 ರೀತಿ ವಿಭಜನೆ ಮಾಡಿದ್ರೆ ಮನುಷ್ಯರನ್ನ ವರ್ಗದವರು. ಈ 4 ರೀತಿ ವರ್ಗದಲ್ಲಿ ಮೊದಲನೇ ವರ್ಗದವರು ಅವರು ಸಮಸ್ಯೆಯಲ್ಲೇ ಇದ್ದು, ಸಮಸ್ಯೆಯಲ್ಲೇ ಹುಟ್ಟಿ, ಸಮಸ್ಯೆಯಲ್ಲೇ ಬೆಳೆದು, ಸಮಸ್ಯೆಯಲ್ಲೇ ಸತ್ತು, ಸಮಸ್ಯೆಯಲ್ಲೇ ಜೀವನವನ್ನು ಅಂತ ಕಂಡುಬಿಡ್ತಾರೆ. ಇವ್ರಿಗೆ ಸಮಸ್ಯೆಗಳಿಗಿದೆ, ಪರಿಹಾರಗಳು ಬೇಕು. ಆದರೆ ಖಂಡಿತವಾಗ್ಲೂ ಇವರು ಪರಿಹಾರಗಳನ್ನು ಬಯಸೋದಕ್ಕಿಂತ ಆ ಸಮಸ್ಯೆಯಲ್ಲೇ ಎಂಜಾಯ್ ಮಾಡ್ತಾ ಇರುವಂಥವ್ರು ಇವರು. ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ, ಅದು ಏನಾದರೂ ಇರಲಿ ಏನಾದರೂ ಬರಲಿ, ಅದನ್ನು ಹಾಗೆಯೇ ತೂಗಿಸ್ಕೊಂಡು ಹೋಗ್ಬಿಡ್ತಾರೆ. ಇವ್ರದ್ದೆಲ್ಲ ಒಂದು ರೀತಿ ಅಡ್ಜಸ್ಟ್ಮೆಂಟ್ ಜೀವನ. ಜೀವನ ಎಲ್ಲ ಒಂದು ದಿವಸ ಎರಡು ದಿವಸ ಅಲ್ಲ, ಒಂದು ವಾರ, ಒಂದು ತಿಂಗಳು, ಒಂದು ವರ್ಷನೂ ಅಲ್ಲ, ಜೀವನ ಪರ್ಯಂತ ಅಡ್ಜಸ್ಟ್ಮೆಂಟಲ್ಲೇ ಜೀವನವನ್ನು ಕಳೆದು ಬಿಡ್ತಾರೆ. ಸೊ ಇದು ಮೊದಲನೇ ವರ್ಗದ ಒಂದು ಜನ. ಎರಡನೇ ವರ್ಗದ ಜನಗಳು ಯಾರ್ಯಾರು ಇರ್ತಾರೆ, ಇವರೆಲ್ಲ ನಿಜವಾಗ್ಲೂ ಬುದ್ಧಿವಂತರು, ಜ್ಞಾನಿಗಳು, ಅವ್ರಿಗೆ ಸ್ಕಿಲ್ ಇದೆ, ಟ್ಯಾಲೆಂಟ್ ಇದೆ, ಎಲ್ಲವೂ ಅಡಕವಾಗಿದೆ. ಆದರೆ ಇವರು ಏನೂ ಮಾಡೋದಿಲ್ಲ. ಕಾರಣ ಏನು ಅಂದರೆ ಸೋಮಾರಿತನ, ಆಲಸ್ಯ, ಜಡತ್ವ, ಮುಂದೂಡುವಂತಹ ದರಿದ್ರ, ನೆಪ ಹೇಳುವಂತಹ ಅತ್ಯದ್ಭುತವಾದ ಬ್ರಹ್ಮವಿದ್ಯೆಗಳನ್ನು ಕಲ್ತ್ಬಿಟ್ಟಿರ್ತಾರೆ. ಈ 5 ರೀತಿ. ಇದ್ರ ಜೊತೆಗೆ ಇನ್ನ 3 ಬೋನಸ್ ಆಗಿರ್ತದೆ: ಸಂಕೋಚ, ನಾಚಿಕೆ, ಮುಜುಗರ. ಇದನ್ನು ಬೇರೆ ಬೆಳೆಸ್ಕೊಂಡ್ಬಿಟ್ಟಿರ್ತಾರೆ. ಆದ್ರಿಂದ ಇವ್ರಿಗೆ ಎಲ್ಲವೂ ಗೊತ್ತಿದ್ದು ಕೂಡ ಏನೂ ಗೊತ್ತಿಲ್ಲದಂಗೆ ಬದುಕ್ತಾ ಇರ್ತಾರೆ. ಮೊದಲನೇ ವರ್ಗದವ್ರಿಗೆ ಪಾಪ ಗೊತ್ತಿಲ್ಲ, ಅವರು ಆ ಥರ ದಡ್ಡತನದಲ್ಲಿರೋದು ಸಹಜ. ಆದರೆ ಇವ್ರಿಗೆಲ್ಲವೂ ಗೊತ್ತು, ಆದರೆ ಇವರು ಕೂಡ ಹಾಗೆ ಇರ್ತಾರೆ. ಕಾರಣ ಏನು? ಸೋಮಾರಿತನ, ಆಲಸ್ಯ, ಜಡತ್ವ, ನೆಪ ಹೇಳೋದು, ಮುಂದೂಡೋದು, ಇದ್ರ ಜೊತೆಗೆ ನಾಚಿಕೆ, ಸಂಕೋಚ, ಮುಜುಗರ ಬೋನಸ್. ಆದ್ರಿಂದ ಇವರು ಕೂಡ ಖಂಡಿತವಾಗ್ಲೂ ಮುಂದುವರಿಯೋದಿಲ್ಲ. ಇನ್ನು ಮೂರನೇ ವರ್ಗದವರು, ಇವರು ಮಾರ್ಗದರ್ಶನದ ಕೊರತೆ ಉಳ್ಳಂತಹ ವ್ಯಕ್ತಿಗಳು. ಇವರು ಮಾರ್ಗದರ್ಶನವನ್ನು ತಗೊಳ್ಳೋದೇ ಇಲ್ಲ. ಅವ್ರು ಏನೇ ಶತಪ್ರಯತ್ನ ಮಾಡಿದ್ರು ನಾನೇ ಮಾಡ್ತೀನಿ, ನಾನು ಕಷ್ಟಪಟ್ಟು ಮಾಡ್ತೀನಿ, ಇನ್ನೊಬ್ರಿಗೆ ಯಾಕೆ ಹೆಸರು ಕೊಡಬೇಕು ಅನ್ನೋ ಸ್ವಾರ್ಥ, ಅಥವಾ ಇನ್ನೊಬ್ಬರು ಮಾರ್ಗದರ್ಶಕರು ಇದ್ದಾರೆ, ನಾನು ಅವ್ರು ತಗೊಂಡ್ರೆ ನನ್ನ ಸಮಯ ಉಳಿತಾಯ ಆಗುತ್ತೆ ಅನ್ನೋದು ಗೊತ್ತಿದ್ದು ಕೂಡ ತಗೊಳ್ಳೋದಿಲ್ಲ. ಗೊತ್ತಿದ್ರೂ ಅವರು ಯಾವುದೇ ಶತಪ್ರಯತ್ನ ಮಾಡಿದ್ರೆ ಇನ್ನೊಬ್ಬರ ಮಾರ್ಗದರ್ಶನವಿಲ್ಲದೆ ತನಗೆ ಏನು ತೋಚುತ್ತೆ ಅದರಲ್ಲಿ ಮಾಡ್ತಾರೆ. ಆದ್ರಿಂದ ಇವರು ಕೂಡ ಫೇಲ್ಯೂರ್ ಆಗ್ತಾರೆ.
ಮಾರ್ಗದರ್ಶನ ಇಲ್ಲದೇನೆ ಬದುಕುವಂಥವ್ರು ಬಹಳ ಬಹಳಷ್ಟು ಜನ. ಇವ್ರಿಗೆಲ್ಲವೂ ಗೊತ್ತಿದೆ, ಸೋಮಾರಿಗಳಲ್ಲ, ಆಲಸ್ಯ ಅಲ್ಲ, ಜಡತ್ವ ಇಲ್ಲ ಇವರಲ್ಲಿ, ನೆಪ ಹೇಳೋದಿಲ್ಲ, ಮುಂದೂಡೋದಿಲ್ಲ. ಆದರೂ ಕೂಡ ಇವರಿಗೆ ಮಾರ್ಗದರ್ಶನದ ಕೊರತೆಯಿಂದ ಪದೇ ಪದೇ ಎಡವಿ ಎಡವಿ ಬೀಳ್ತಾನೆ ಇರ್ತಾರೆ. ಯಾವಾಗ ಇವರಿಗೆ ಮಾರ್ಗದರ್ಶನವನ್ನು ಪಡ್ಕೊಳ್ತಾರೆ, ತಗೊಳ್ತಾರೆ, ಆ ಸಲಹೆ ಸೂಚನೆಗಳನ್ನು ಕೇಳ್ತಾರೆ, ಆಗ ಇವರು ಖಂಡಿತವಾಗ್ಲೂ ಯಶಸ್ವಿ ವ್ಯಕ್ತಿಗಳಾಗ್ತಾರೆ. ಇನ್ನು ನಾಲ್ಕನೇ ವರ್ಗದ ಜನಗಳು 90% ರೀಚ್ ಆಗ್ತಾರೆ, 95 ರೀಚ್ ಆಗ್ತಾರೆ, ಹೆಚ್ಚು ಕಡಿಮೆ 97% ರೀಚ್ ಆಗ್ತಾರೆ. ಆಮೇಲೆ ಕ್ವಿಟ್ ಆಗ್ಬಿಡ್ತಾರೆ, ನನ್ನ ಕೈಲಿ ಆಗಲ್ಲ ಅಂತ. ಯಾಕೆಂದ್ರೆ ಇವ್ರಿಗೆ 99 ಭಾಗವನ್ನ ರೀಚ್ ಮಾಡಿ ಇನ್ನು ಒಂದೇ ಒಂದು ಹೆಜ್ಜೆ, ಆ ಹೆಜ್ಜೆಗೆ ಹಿಡ್ದೇನೆ ನನ್ನ ಕೈಲಿ ಆಗಲ್ಲ ಅಂತ ಕುಸ್ತೋಗ್ಬಿಡ್ತಾರೆ. ಸೊ ಇವರು ಇಷ್ಟೆಲ್ಲ ಕಷ್ಟಪಟ್ಟು ವರ್ಷಾನ್ಗಟ್ಲೆ, ತಿಂಗಳಾನ್ಗಟ್ಲೆ, ಸೊ ದಿನಗಳಲ್ಲಿ, ವಾರಗಳಲ್ಲಿ ತುಂಬಾ ಪರಿಶ್ರಮ ಪಟ್ಟು ಇನ್ನು ಒಂದೇ ಒಂದು ಹೆಜ್ಜೆಯಲ್ಲಿ ನನ್ನ ಕೈಲಿ ಆಗಲ್ಲ ಅಂತ ಹಿಂದುಳಿದು ಬಿಡ್ತಾರೆ. ಇಂಥವರು ಸಾಕಷ್ಟು ಜನ ನಮಗೆ ಕಾಣಿಸ್ತಾರೆ. ಈ ನಾಲ್ಕು ವರ್ಗದ ಜನಗಳು ನಮಗೆ ಭೂಮಂಡಲದಲ್ಲಿ ಈ 20-80 ಪ್ರಿನ್ಸಿಪಾಲ್ ಅಂದ್ರೆ ಏನು, ಇಡೀ ಭಾರತದಾದ್ಯಂತ ಅಥವಾ ಇಡೀ ಪ್ರಪಂಚದಾದ್ಯಂತ ಸುಪ್ರಸಿದ್ಧ ವ್ಯಕ್ತಿಗಳು, ಪ್ರಖ್ಯಾತಿ ಪಡೆದಿರುವಂಥವ್ರು, ಸೆಲೆಬ್ರಿಟಿಗಳು, ಶ್ರೀಮಂತರು, ಆಗರ್ಭ ಶ್ರೀಮಂತರು. ಇವರು ಕೇವಲ 20% ಮಾತ್ರ ಜನಸಂಖ್ಯೆಯಲ್ಲಿ, ಇನ್ನು 80% ಅಷ್ಟು ಜನ ಮಧ್ಯಮ ವರ್ಗದವರು, ಮೇಲ್ಮಧ್ಯಮ ವರ್ಗದವರು, ಬಡವರು ಇವರು ಇರ್ತಾರೆ. ಯಾಕೆ ಅವ್ರಿಗೆ 20% ಅಂದರೆ, ಆ 20% ಅವರು ಇನ್ನು ಐದನೇ ವರ್ಗದ ಜನಗಳು. ಇವರು ಯಶಸ್ವಿ ವ್ಯಕ್ತಿಗಳು, ಕೀರ್ತಿ ಗಳಿಸಿರುವಂಥವ್ರು, ಗುರಿ ಸಾಧನೆಯನ್ನು ಮಾಡಿರುವಂಥವ್ರು, ಅಭಿವೃದ್ಧಿ ಸಮೃದ್ಧಿಯನ್ನ ಹೊಂದಿರುವಂಥವ್ರು ಈ ಐದನೇ ವರ್ಗದ ಜನ. ಯಾಕೆ ಅಂದರೆ ಇವ್ರಿಗೆ ಪ್ರತಿ ಒಂದು ಡಿಪಾರ್ಟ್ಮೆಂಟಲ್ಲೂ ಅಡ್ವೈಸರ್ ಇರ್ತಾರೆ. ಈ ಸೆಲೆಬ್ರಿಟಿಗಳು, ಯಶಸ್ವಿ ವ್ಯಕ್ತಿಗಳು ಇವರೆಲ್ಲರೂ ಕೂಡ ಯಾತಕ್ಕೋಸ್ಕರ ಅಂತಂದರೆ, ಈಗ ಅಂಬಾನಿ ಒಂದು ಕಂಪ್ನಿಲಿ ನೋಡ್ಬೋದು ನೀವು, ಅಲ್ಲಿ ಪ್ರಾಡಕ್ಟ್ ಅಡ್ವೈಸರ್, ಪ್ರಾಡಕ್ಟ್ನ ಅಡ್ವೈಸರ್, ಅಡ್ವರ್ಟೈಸ್ಮೆಂಟ್ಗೆ ಅಡ್ವೈಸರ್, ಫೈನಾನ್ಷಿಯಲ್ ಅಡ್ವೈಸರ್, ಸೊ ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗೂ ಅಡ್ವೈಸರ್ ಇರ್ತಾರೆ. ಎಲ್ಲರೂ ಏನು ಅನ್ಕೊಳ್ತೀರಿ, ಮುಖೇಶ್ ಅಂಬಾನಿನೇ ಗ್ರೇಟ್ ಅಂತ ಅಥವಾ ಟಾಟಾ ಬಿರ್ಲಾನೇ ಗ್ರೇಟ್ ಅಂತ. ಇಲ್ಲ, ಆ ಕಂಪ್ನಿಗಳಲ್ಲಿ ಮಾರ್ಗದರ್ಶಕರು ಅಂತ ಸಾಕಷ್ಟು ಜನ ಇರ್ತಾರೆ. ಅವರು ಕೊಡುವಂತಹ ಮಾರ್ಗದರ್ಶನದಲ್ಲಿ ಆ ಕಂಪನಿ ಅತ್ಯದ್ಭುತವಾಗಿ ಮುಂದೆ ಸಾಗ್ತಾ ಇರ್ತಾರೆ. ಅದೇ ರೀತಿ ಈ ಮಾರ್ಗದರ್ಶಕರ ಅವಶ್ಯಕತೆ ಏನು, ಯಾಕೆ ಬೇಕು ಮಾರ್ಗದರ್ಶಕರು ಅಂದರೆ, ಈಗ ನಾನೇ ಬಾವಿಗೆ ಬಿದ್ದು ಈಜು ಕಲ್ತು ಬಿಡ್ತೀನಿ, ಯಾರು ಸಹಾಯ ಪಡ್ಕೊಳ್ಳೋದಿಲ್ಲ, ಯಾರ ಮಾರ್ಗದರ್ಶನ ಅವಶ್ಯಕತೆ ಇಲ್ಲ, ನಾನೇ ಈಜು ಕಲಿಯೋಕ್ಕಾಗುತ್ತಾ? ಕಲಿಬಹುದು, ಕಲಿಯೋದಕ್ಕೆ ಆಗದೇ ಇಲ್ಲ ಅಂತಲ್ಲ, ಕಲಿಬಹುದು. ಆದರೆ ಎಷ್ಟು ಸರ್ಕಸ್ ಮಾಡಬೇಕು, ಇದರಲ್ಲಿ ಜೀವಗಳು ಕಳೆದು ಹೋಗುವಂತಹ, ಕಳೆದುಕೊಳ್ಳುವಂತಹ ಸಂದರ್ಭಗಳು ಬರ್ತವೆ. ಯಾತಕ್ಕೆ ನಮ್ಮನ್ನು ನಾವು ಜೀವ ತೆಗಿಬೇಕು, ಕೊಡಬೇಕು? ಯಾರೋ ಗೊತ್ತಿರೋರಿದ್ರೆ ನನ್ನ ಹತ್ರ ಕರೆಕ್ಟಾಗಿ 7 ಗಂಟೆ ಸಮಯ ಕೊಟ್ಟರೆ ಈಜು ಬಂದ್ಬಿಡುತ್ತೆ ಅವನಿಗೆ. ಬರೀ 7 ಗಂಟೆಯಲ್ಲಿ ಈಜು ಕಲಿಸ್ಬಹುದು.
ಆದರೆ ಅವನೇ ಕಲ್ತ್ಕೊಂಡ್ರೆ 7 ದಿನ ಆಗ್ಬೋದು, 7 ವಾರ ಆಗ್ಬೋದು, 7 ತಿಂಗಳಾಗ್ಬೋದು, 7 ವರ್ಷ ಕೂಡ ಆಗ್ಬೋದು. ಆ ಪ್ರಯತ್ನ ಪಟ್ಟು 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 ಅಷ್ಟು ಸಮಯವನ್ನು ನಾವು ವ್ಯರ್ಥ ಮಾಡೋದಕ್ಕಿಂತ ಯಾರಿಗೋ ಇವಾಗೆಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ ಕೋಚ್ ಅಂತಿದ್ದಾರೆ, ಈ ಸಮ್ಮರ್ ಕ್ಯಾಂಪ್ ಬಂತು, ಅವಾಗೆಲ್ಲ ಹೋದರೆ ಖಂಡಿತವಾಗ್ಲೂ ಮಕ್ಕಳು ಬಂದು ಅಲ್ಲಿ ಕೇವಲ ಒಂದು 15 ದಿವಸ, ಒಂದು ವಾರದಲ್ಲಿ ಕಲ್ತು ಬಿಡ್ತಾರೆ. ಸೊ ಫೀಸ್ ಕೊಡಬೇಕಾಗುತ್ತೆ. ಖಂಡಿತವಾಗ್ಲೂ ಮಾರ್ಗದರ್ಶನವನ್ನು ಪಡೆದ್ರೆ ಎಲ್ಲ ವಿದ್ಯೆಗಳನ್ನು, ಕಲೆಗಳನ್ನು ಕಲ್ತ್ಕೊಳ್ಬಹುದು. ಯಾವಾಗ ಮಾರ್ಗದರ್ಶನ ಇಲ್ಲದೇನೆ ನೀವು ಮಾಡ್ತಿರೋ ಅದು ಕೂಡ ಸಕ್ಸಸ್ ಆಗುತ್ತೆ, ಇಲ್ಲ ಅಂತಲ್ಲ, ಆದರೆ ಸಮಯ ಹೆಚ್ಚು ತಗೊಳ್ಳುತ್ತೆ. ಅದ್ರ ಬದಲು ಈಗಿನ ಒಂದು ಮಾನವರಿಗೆ, ಈಗ ನಮ್ಮ ತಂದೆ 95 ವರ್ಷ ಅವ್ರಿಗೆ, ಸೊ ನಾವೆಲ್ಲ 95 ವರ್ಷ ಬದುಕ್ತೀರಿ ಅಂತ ಗೊತ್ತಿಲ್ಲ. ಇನ್ನು ನಮಗೆ ಹುಟ್ಟುವಂಥ ಮಕ್ಕಳು ಅವರೆಲ್ಲ ನಿಜವಾಗ್ಲೂ 60 ವರ್ಷ ಬದುಕಿದ್ರೆ ಗ್ರೇಟ್. ಆಗಿರ್ಬೇಕಾದ್ರೆ ಸಮಯದ ಅವಧಿ ಬಹಳ ಬಹಳ ಕಡಿಮೆ ಇರೋದ್ರಿಂದ ದಯಮಾಡಿ ಪ್ರತಿಯೊಂದು ವೃತ್ತಿಗೂ ಪ್ರತಿಯೊಂದು ಜೀವನದ ಹಂತ ಹಂತಗಳು ತಲುಪೋದಕ್ಕೆ ಎಲ್ಲ ಆಯಾಮಗಳಲ್ಲಿ, ಮಜಲುಗಳಲ್ಲಿ, ಸ್ತರಗಳಲ್ಲಿ ಮಾರ್ಗದರ್ಶನ ಅತ್ಯವಶ್ಯಕವಾಗಿ ಬೇಕೇ ಬೇಕು. ದಯಮಾಡಿ ಮಾರ್ಗದರ್ಶನವನ್ನು ತೆಗೆದುಕೊಂಡು ನಿಮ್ಮ ಸಮಯವನ್ನು ಉಳಿತಾಯ ಮಾಡಿಕೊಳ್ಳಿ, ನಿಮ್ಮ ಆರ್ಥಿಕ ನಷ್ಟವನ್ನು ಕಡಿಮೆಗೊಳಿಸಿ, ನಿಮ್ಮ ಶಕ್ತಿ ಚೈತನ್ಯವನ್ನು, ಅದು ಎಲ್ಲೋ ಕರಗ್ತಾ ಇದೆ, ಸೋರ್ತಾ ಇದೆ, ಅದನ್ನು ನೀವು ಸೇವ್ ಮಾಡಿ ಮೂಲವಾಗಿ ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಒಂದು ಡೆಸ್ಟಿನೇಷನ್ ಅಥವಾ ನಿಮ್ಮ ಫಿಕ್ಸ್ ಮಾಡಿದಂತಹ ಗೋಲ್, ಗುರಿ ಎಲ್ಲಿ ಹೋಗಿ ತಲುಪಬೇಕು ಅಲ್ಲಿ ಬಹಳ ಸುಲಭವಾಗಿ ಮುಟ್ಟೋದಕ್ಕೆ ಸಾಧ್ಯವಾಗುತ್ತೆ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಂಕ್ಷಿಪ್ತವಾಗಿ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಮುಂದಿನ ಭವಿಷ್ಯದಲ್ಲಿ ಅಭಿವೃದ್ಧಿ, ಸಮೃದ್ಧಿಗಾಗಿ ಅಥವಾ ಯಶಸ್ಸು, ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆ ಮಾಡೋದಕ್ಕೆ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನ ನಿಮಗೆ ದೊರಕುತ್ತೆ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಶೇರ್ ಮಾಡಿ, ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ತಿಳಿಸಿ, like ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ನಿಮ್ಮ ಯಾವುದಾದ್ರೂ ಪ್ರಶ್ನೆಗಳಿದ್ದರೆ ಜೀವನ ದರ್ಶನ ಕಾರ್ಯಕ್ರಮದಲ್ಲಿ ಅದನ್ನೇ ವಿಷಯವಾಗಿ ನೀವು ಕೇಳಿರುವಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.